ಈಗ ದಿನ ದಿನ ಹೊಸದಾಗಿ ಬೆಳಕಿಗೆ ಬರ್ತಕ್ಕಂಥ ಹಗರಣಗಳು ಅಂದ್ರೆ ಸುಮಾರು ನೂರಾರು ಕೋಟಿಗಳ ಅವ್ಯವಹಾರ ಬಯಲು ಬರ್ತಾ ಇದೆ. ತುಮಕೂರು ಜಿಲ್ಲೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಒಂದು ನಿಗಮದಿಂದ ಸುಮಾರು ನಮ್ಮ ಒಂದು ವಾಲ್ಮೀಕಿ ಸಮಾಜದಿಂದ ಅನೇಕ ಜನ ಅರ್ಜಿಗಳನ್ನು ಸಲ್ಲಿಸಿದ್ರು. ಇಂಥ ಒಂದು ಸಂದರ್ಭದಲ್ಲಿ ಏನು ಸ್ವಯಂ ಉದ್ಯಮಶೀಲತಾ ಯೋಜನೆಗೆ ಸಾಕಷ್ಟು ಜನ ಅರ್ಜಿ ಸಲ್ಲಿಸಿದ್ರೆ ಯಾವುದೇ ಕಾರಣಕ್ಕೂ ಅವರಿಗೆ ಲೋನ್ ಅನ್ನು ಕೊಟ್ಟಿರೋದಿಲ್ಲ. ಈಗ 2024-25ರ ಸಾಲಿನಲ್ಲಿ ಮತ್ತೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಸಲ್ಲಿಸಿದಾಗ ಅವರು ಒಂದು ಆಧಾರ್ ಕಾರ್ಡ್ ಕೊಟ್ಟಂತ ಸಂದರ್ಭದಲ್ಲಿ ವೆರಿಫಿಕೇಶನ್ ಆದ್ಮೇಲೆ ಈಗ ಇರ್ತಕ್ಕಂತ ಏನು ತಾಲೂಕು ವ್ಯವಸ್ಥಾಪಕರು ಭಾಗೀರಥಿಯವರು ನಿಮ್ಗೆ ಆಲ್ರೆಡಿ ಲೋನ್ ಆಗೋಗಿದೆ ಅಂತಂದೇಳಿ ಫಲಾನುಭವಿಗಳು ಹೇಳ್ತಾರೆ. ಆ ಫಲಾನುಭವಿಗಳು ಎಲ್ಲಾ ರೀತಿಯಿಂದ ಚೆಕ್ ಮಾಡಿದ್ರೆ, ದಾಖಲೆಗಳು ಕೇಳಿದ್ರೆ ಅವರು ನಾವ್ ಯಾವುದೇ ರೀತಿಯಿಂದ ನಮ್ಗೆ ಲೋನ್ ಮಂಜೂರಾಗಿಲ್ಲ ಏನಿಲ್ಲ, ನಾವು ಅರ್ಜಿ ಸಲ್ಲಿಸಿದ್ವಿ, ನೀವು ನಮ್ಮ ಹೆಸರಲ್ಲಿ ನೀವು ಲೋನ್ ಆಗಿದೆ ಅಂದ್ರೆ ದಾಖಲೆ ಕೊಟ್ಟರೆ ದಾಖಲೆ ಕೊಡಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದನ್ನ ಬೆನ್ನತ್ತಿಕೊಂಡು ಹೋಗಿರ್ತಕ್ಕಂಥ ನಮ್ಮ ಫಲಾನುಭವಿಗಳು ಸರ್ಚ್ ಮಾಡಿದ್ರೆ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಿರಾ ಮತ್ತು ಪಾವಗಡದವರು ಫಲಾನುಭವಿಗಳಲ್ಲಿ ಅವ್ರ ಹೆಸರಲ್ಲಿ 2-2 ಲಕ್ಷ ರೂಪಾಯಿಗಳ ಒಂದು ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ. ಆ ಅನುದಾನವನ್ನು ಬಿಡುಗಡೆ ಮಾಡಿ ಅದನ್ನ ಬೋಗಸ್ ಸೈನ್ ಮುಖಾಂತರ ಅಂದ್ರೆ ಕೋಲಾರದ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ಹಣವನ್ನು ಡ್ರಾ ಮಾಡಿದ್ದಾರೆ. ಅಲ್ಲಿ ಹಣ ಡ್ರಾ ಮಾಡಿ ಆ ಹಣವನ್ನ ಅಧಿಕಾರಿಗಳೇ ಬಳಸ್ಕೊಂಡಿದ್ದಾರೆ. ಅಧಿಕಾರಿಗಳು ಬಳಸ್ಕೊಂಡು ಅದರಲ್ಲಿ ಏನು ಕೆಲವರು ಶಾಸಕರು ಮತ್ತು ಸಚಿವರು ಕೂಡ ಭಾಗಿಯಾಗಿದ್ದಾರೆ ಅಂತ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ ಫಲಾನುಭವಿಗಳ ಒಂದು ಲೀಸ್ಟ್ ಕೂಡ ಈ ಮೂಲಕ ತಮಗೆ ನಾನು ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಫಲಾನುಭವಿಗಳು ಕೂಡ ಇಲ್ಲಿ ನಮ್ಮ ಕಣ್ಣೆದುರಿಗೆ ನಮ್ಮ ಗೋವಿಂದಪ್ಪರು ಇದ್ದಾರೆ, ಮಂಜುನಾಥರು ಇದ್ದಾರೆ, ನಮ್ಮ ಮಾರುತಿ ಇದ್ದಾರೆ, ಮತ್ತು ನಮ್ಮ ಶಶಿಧರ್ ಇದ್ದಾರೆ. ಇವರು 1 ರೂಪಾಯಿ ಕೂಡ ಇವರ ಒಂದು ಖಾತೆಗೆ ಹಣ ವರ್ಗಾವಣೆ ಆಗಿಲ್ಲ. ಇದೇ ರೀತಿ ಹೇಳ್ತಾ ಹೋದ್ರೆ ಸುಮಾರು ತುಮಕೂರು ಜಿಲ್ಲೆ ಒಂದರಲ್ಲೇ 124 ಲಕ್ಷ ಅಂದ್ರೆ 1 ಕೋಟಿ 24 ಲಕ್ಷ ಅಲ್ಲಿ ಹಣವನ್ನು ದೋಚಿದ್ದಾರೆ. ಈ ರೀತಿ ದೋಚ್ಕೊಂತ ಹೋದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ವಾಲ್ಮೀಕಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಸುಳ್ಳು ಸುಳ್ಳು ಒಂದು ದಾಖಲೆಗಳನ್ನು ಸೃಷ್ಟಿ ಮಾಡಿ ಫಲಾನುಭವಿಗಳ ಒಂದು ವಾಲ್ಮೀಕಿ ಸಮಾಜ ಜನರ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ದೋಚಿದ್ದಾರೆ. ಅದನ್ನು ನಾವು ಹುಡುಕ್ತಾ ಹೋದ್ರೆ, ಆ ಒಂದು ಹಿಂದೆ ಜಾಲಾಡ್ತಾ ಹೋದ್ರೆ ಸುಮಾರು 500ರಿಂದ 600 ಕೋಟಿ ರೂಪಾಯಿಗಳ ಒಂದು ಅವ್ಯವಹಾರ ಈ ಒಂದು ಸರ್ಕಾರದಲ್ಲಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿ siddaramaiah ಅವರೇ, ನಿಮಗೆ ನೇರವಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ವಾಲ್ಮೀಕಿ ಸಮಾಜವನ್ನ ಮತ್ತು ವಾಲ್ಮೀಕಿ ಸಮಾಜದ ಜನರನ್ನ ಅಭಿವೃದ್ಧಿ ಆಗ್ಬಾರ್ದು ಅಂತಂದೇಳಿ ತುಳಿಯುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇವತ್ತು ಎಲ್ಲ ಅಭಿವೃದ್ಧಿ ನಿಗಮ ಕೂಡ ಇವತ್ತು ಒಂದು ಬೋವಿ ಸಮಾಜ ಇರ್ಬೋದು, ಬಂಜಾರ ಅಭಿವೃದ್ಧಿ ನಿಗಮ ಇರ್ಬೋದು, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಇರ್ಬೋದು, ವೀರಶೈವ ನಿಗಮ ಇರ್ಬೋದು, ಎಲ್ಲಾ ನಿಗಮದಲ್ಲಿ ಕೂಡ ಈ ರೀತಿ ಅವ್ಯವಹಾರ ನಿಮ್ಮ ಒಂದು ಸರ್ಕಾರದಲ್ಲಿ ಆಗಿದೆ ಅಂತಂದ್ರೆ ಹೇಳ್ತೇವೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪನ ಸಮಾಜದ ಬಗ್ಗೆ ಮಾನ ಮರ್ಯಾದಿದ್ರೆ ಈ ಕೂಡಲೇ ನೀವು ಕೂಲಂಕುಷವಾಗಿ ತನಿಖೆ ಮಾಡಿ, ಏನು ತುಮಕೂರಿನ MD ಆಗಿರ್ತಕ್ಕಂಥ ಏನು ಪದ್ಮನಾಭ ಹಿಂದೆ ಏನು MD ಇದ್ರ ಆ ಒಂದು ಪೀರಿಯಡ್ ಆಗಿರೋದು, ಈಗಿರ್ತಕ್ಕಂಥ ಭಾಗೀರಥಿ ಅವರು ಮತ್ತೆ ಹಿಂದಿರ್ತಕ್ಕಂಥ ಶ್ರೀಧರ್ ಮತ್ತೆ ನಾಗೇಂದ್ರ ಅವರು ಮೂವರು ತನಿಖೆ ಏನು ಕೇಸ್ ಅವ್ರ ವರ್ಕರ್ ಇದ್ರಲ್ಲ, ಈ ಮೂವರನ್ನು ಈ ಕೂಡಲೇ ನೀವು ಅವ್ರನ್ನ ಅಮಾನತು ಮಾಡಿ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತಂದೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಮುಂದಿನ ವಾರ ಏನು ನಮ್ಮ ಬೆಂಗಳೂರು ಇರ್ತಕ್ಕಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸುಮಾರು ಸಾವಿರಾರು ಜನರ ಒಂದು ನಮ್ಮ ಸಮಾಜದ ವತಿಯಿಂದ ನಾವು ಮುತ್ತಿಗೆ ಹಾಕಿ ನಮ್ಮ ಒಂದು ಸಮಾಜಕ್ಕೆ, ನಮ್ಮ ಒಂದು ವಾಲ್ಮೀಕಿ ಸಮಾಜಕ್ಕೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತಂದೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.